ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಹಾಗೆಯೇ ಇವತ್ತು ಮತ್ತೊಂದು ಬ್ಲಾಗನ್ನು ನಾನು ನಿಮಗೆ ಶೇರ್ ಮಾಡ್ತಾ ಇದ್ದೀನಿ. ಏನು ಪೂಜಾ ಬೆಳಗ್ಗೆ ಒಂದು ಬ್ಲಾಗನ್ನು ಶೇರ್ ಮಾಡಿ ಮತ್ತು ಸಂಜೆ ಒಂದು ಬ್ಲಾಗನ್ನು ಶೇರ್ ಮಾಡ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ಸ್ವಲ್ಪ ಡಿಲೇ ಆಗ್ತಾ ಇದೆ ಅಂತ ಅನ್ನಿಸ್ತು ನನಗೆ ಯಾಕೋ. ಹಾಗೆಯೇ ಇನ್ನೊಂದು ಬಂತು ಕಂಪ್ಲೇಂಟು, ಯಾವತ್ತಿನ ಬ್ಲಾಗು ಅವತ್ತಿನ ಬ್ಲಾಗು ಅಂತ ಅಂದ್ಬಿಟ್ಟು ಶೇರ್ ಮಾಡಿ ಸಿಸ್ಟರ್, ಯಾವತ್ತಿಂದ ಬ್ಲಾಗು ಯಾವತ್ತೋ ಹೇಳ್ಕೊಂಡು ಮಾಡ್ಕೋಬೇಡಿ ಅಂತ ಅನ್ ಅನ್ನೋದೊಂದು ಬಂತು ಇನ್ಸ್ಟಾಗ್ರಾಮಲ್ಲಿ. ಸೊ ಹಾಗಾಗಿ ಫಸ್ಟು ಹೆಂಗೆ ಯಾವತ್ತಿನ ಬ್ಲಾಗು ಯಾವತ್ತಿಂದು ಮಾಡಿದ್ದೀನಿ ಅವತ್ತಿಂದು ದಿನನ ಹೇಳಬೇಕಲ್ವ ಬ್ಲಾಗಲ್ಲಿ, ಹಾಗಾಗಿ ಇನ್ನು ಮುಂದೆ ಶೇರ್ ಮಾಡ್ತೀನಿ. ಇದು ಶನಿವಾರ ಬೆಳಗ್ಗೆಯಿಂದ ಬ್ಲಾಗು ಸಂಜೆವರೆಗೂ, ಅಂದರೆ ಫುಲ್ ಡೇ ಯಾವ ರೀತಿ ಇತ್ತು ನಂದು ದಿನಚರಿ ಅನ್ನೋದನ್ನು ಈ ಬ್ಲಾಗಲ್ಲಿ ಶೇರ್ ಮಾಡ್ತೀನಿ. ಹಾಗೆಯೇ ಚಾನಲ್ನ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆಯೇ ನಿಮ್ಮ ಫ್ರೆಂಡ್ಸು ಫ್ಯಾಮಿಲಿ ಮೆಂಬರ್ಸ್ಗೂ ಕೂಡ ಶೇರ್ ಮಾಡಿ, ಅವರು ಕೂಡ ನೋಡಿ ಚಾನಲ್ಗೆ ಸಪೋರ್ಟ್ ಮಾಡಲಿ ಅಂತ ಕೇಳ್ಕೊತೀನಿ. ಮತ್ತು ಬಂದು ಈಗ ನಾನು ಡಿ ಮಾರ್ಟಿಂದ ಕೆಲವೊಂದು items ಎಲ್ಲ ತಂದಿದ್ನಲ್ವ, ಹಾಗಾಗಿ ಎಲ್ಲನೂ ಕೂಡ ಸೆಟ್ ಮಾಡ್ಕೊಂಬಿಡೋಣ ಅಂತ ಪ್ಲ್ಯಾನ್ ಮಾಡಿಕೊಂಡು ಇವಾಗ ಸೆಟ್ ಮಾಡ್ಕೊತಾ ಇದ್ದೀನಿ. ಬೆಳಗ್ಗೆನೇ ಅಂದರೆ ಅವನಿನ್ನೂ ಮಲಗಿದ್ನಲ್ವ, ಹಾಗಾಗಿ ಸ್ವಲ್ಪ ಹೊತ್ತು ನಾಲ್ಕು ಗಂಟೆಗೆ ಎದ್ದಿದ್ದ, ಒಂದು ಆರು ಗಂಟೆವರೆಗೂ ಆಟ ಆಡಿಸಿ ಹಂಗೆ ಮಾಡಿ ಹಿಂಗೆ ಮಾಡಿ ಅವನ್ನ ಮಲಗಿಸಿದ ಮೇಲೆ ಮನೆ ಮುಂದೆ ಎಲ್ಲನೂ ಕ್ಲೀನ್ ಮಾಡಿಕೊಂಡು ಇವಾಗ ಫಸ್ಟು ಅಡುಗೆ ಮನೆಯಲ್ಲಿ ಒಂದು ನೀಟಾಗಿ ಇರಲಿ, ಎಲ್ಲ ಬಾಕ್ಸ್ಗಳೆಲ್ಲ ತೊಳೆದಿಟ್ಟಿದ್ದೆ ರಾತ್ರಿ. ಇವಾಗೆಲ್ಲನೂ ಕೂಡ ಒರೆಸ್ಕೊಂಡು ಅದಕ್ಕೆಲ್ಲ items ತುಂಬ್ತಾಯಿದ್ದೀನಿ. ಕೆಲವೊಂದು ಬಾಕ್ಸಲ್ಲಿ ಐಟಮ್ ಇರೋದನ್ನು ತೊಳೆದಿರಲಿಲ್ಲ, ಸುಮ್ಮನೆ ಜಸ್ಟ್ ಒರೆಸಿ ಅದಕ್ಕೆ ಹಾಕ್ತಾ ಇರೋ ಅಂಥದ್ದು. ನಾನು ನೀವು ನೋಡ್ತಾ ಇರ್ಬೋದು ಶೆಲ್ಫ್ ಕಟ್ಟೆ ಒಂದು ಇಟ್ಟಿದ್ದೀನಿ ಮೇಲೆ. ಈಗ ಒಂದು ಮನೆ ಕಟ್ಟಿದ್ದಾರೆ ಅಂತ ಅಂದರೆ ಅದರಲ್ಲಿ ಉಳಿದಿರೋಂತಹ ಟೈಲ್ಸ್ಗಳಾಗಿರ್ಬೋದು, ಹಾಗೆಯೇ ಇಟ್ಟಿಗೆಗಳಾಗಿರ್ಬೋದು, ಅದೆಲ್ಲನೂ ಕೂಡ ಒಂದು ಕಡೆ ಟೆರೆಸ್ ಮೇಲೆ ಇಟ್ಟಿರ್ತಾರೆ. ನಾನು ಒಂದು ಐಡಿಯಾ ಮಾಡಿ ತುಂಬ ದಿವಸದಿಂದ ಶೆಲ್ಫ್ಗಳು ನನಗೆ ಬೇಕಾಗಿತ್ತು, ಜಾಗ ಸ್ಪೇಸು ನನಗೆ ಸಾಕಾಗ್ತಾ ಇರಲಿಲ್ಲ. ಹಾಗಾಗಿ ಇದೊಂದು ಐಡಿಯಾ ಮಾಡಿ ಇಟ್ಟಿಗೆಗಳನ್ನ ತೊಗೊಂಡು ಬಂದು ಆ ಕಡೆ ಈ ಕಡೆ ಇಟ್ಟು ಅದಕ್ಕೆ ಸ್ವಲ್ಪ ಬಟ್ಟೆ ಎಲ್ಲನೂ ಸುತ್ತಬಿಟ್ಟು ಆಮೇಲೆ ಅದಕ್ಕೆ ಗಮ್ ಟೇಪ್ನ ಅಟ್ಯಾಚ್ ಮಾಡಿದ್ದೀನಿ, ಇಟ್ಟಿಗೆ ಥರ ಕಾಣಬಾರ್ದು ಅನ್ನೋ ಥರ. ಅದ್ರ ಮೇಲೆ ಒಂದು ಶೆಲ್ಪನ್ನು ಇಟ್ಟಿದ್ದೆ ನಾನು. ಶೆಲ್ಫ್ ಕಟ್ಟೆ ಅದು ತುಂಬ ಅಗಲ ಇದೆ ಏನೋ ಕಟ್ ಮಾಡಿಸ್ಬೇಕು ಅಂದ್ಕೊಂಡಿದ್ದೆ, ಆದರೆ ನೋಡಿದ್ರೆ ಅದು ಕರೆಕ್ಟಾಗಿ ನನ್ನ ಸೈಜ್ಗೆ ನನಗೆ ಎಷ್ಟು ಬೇಕಾಗಿತ್ತೋ ಅಷ್ಟೇ ಇತ್ತು. ನನಗಂತೂ ಫುಲ್ ಖುಷಿಯಾಗೋಯಿತು. ಮೇಲಿಂದ ಎತ್ಕೊಂಡು ಬಂದು ಈ ರೀತಿ ಆರ್ಗನೈಸ್ ಮಾಡಿ ಅದಕ್ಕೆಲ್ಲನೂ ಕೂಡ ಐಟಮ್ನ ಏನೇನು ಇಡಬೇಕು ಅದ್ರ ಮೇಲೆನೂ ಸೆಟ್ ಮಾಡ್ತಾಯಿದ್ದೀನಿ. ನಾನು ಯಾವ ರೀತಿ ಸೆಟ್ ಮಾಡಿದ್ದೀನಿ ಅನ್ನೋದು ನೀವು ಏನಾದರೂ ತಿಳ್ಕೊಬೇಕು ಅಂತ ಅಂದರೆ ಆಲ್ರೆಡಿ ತಮ್ನೈಲಲ್ಲಿ ನೋಡಿರ್ತೀರ, ಆದ್ರೂ ಕೊನೆಗೊಂದು ಲಾಸ್ಟಲ್ಲಿ ಒಂದು ವೀಡಿಯೋನ ಹಾಕಿದ್ದೀನಿ ನೋಡಿ. ಚೆನ್ನಾಗಿರುತ್ತೆ ಒಂಥರ, ನನಗೆ ಅಟ್ರಾಕ್ಟಿವಾಗಿ ಕಾಣಿಸ್ತಾ ಇತ್ತು, ನಾನು ಇಷ್ಟು ಚೆನ್ನಾಗಿ ಮಾಡಿದ್ನಾ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ಫ್ರೆಂಡ್ಗೂ ಕೂಡ ಅದು ಇಷ್ಟ ಆಯಿತು, ಚೆನ್ನಾಗಿ ಆರ್ಗನೈಸ್ ಮಾಡಿದ್ಯಾ ಅಂತ ಅಂದ್ಬಿಟ್ಟು ಅಂತಾಯಿದ್ರು. ಅದಕ್ಕೆ ನಿಮಗೇನಾದರೂ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆಯೇ ಕಮೆಂಟು ಕೂಡ ಮಾಡಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು.
ಅದಕ್ಕೆ ಇವಾಗ ಏನು items ಎಲ್ಲ ಇತ್ತಲ್ವ ಅದನ್ನೆಲ್ಲನೂ ಕೂಡ ಇವಾಗ ಬಾಕ್ಸ್ಗೆಲ್ಲನೂ ಫುಲ್ ಮಾಡ್ತಾಯಿದ್ದೀನಿ. ಎಲ್ಲ ಐಟಮ್ಮು ಇದ್ದರೆ ಒಂಥರ ಅಡುಗೆ ಮನೇಲಿ ಎಲ್ಲ ಏನಾದರೂ ಒಂದೊಂದು ಥರ ವೆರೈಟಿ ಅಡುಗೆಗಳು ಮಾಡೋದಕ್ಕೆ ಇಂಟ್ರೆಸ್ಟ್ ಬರುತ್ತೆ. ಅದಿಲ್ಲ ಇದಿಲ್ಲ ಇದಿಲ್ಲ ಅಂತ ಅಂದಾಗ ಅಡುಗೆಗಳು ಏನು ಮಾಡೋದಪ್ಪ ಏನು ಮಾಡೋದಪ್ಪ ಅಂತ ತಲೆ ಕೆಟ್ಟು ಹೋಗ್ತಾ ಇರುತ್ತೆ. ಅದು ಒಂದು ಪ್ರಾಬ್ಲಮ್ ಇತ್ತು. ಇವಾಗೆಲ್ಲನೂ ಕೂಡ ತಂದಿರೋವಂಥ ಐಟಮ್ನ ಬೇಗ ಬೇಗ ಆದಷ್ಟೂ ಈಗ ಒಂದೊಂದು ಕೆ ಜಿ ಬಾಕ್ಸ್ ಅಲ್ವಾ ಅವೆಲ್ಲ ಇರೋದು, ಎಷ್ಟೆಷ್ಟು ಆಗುತ್ತೆ ಅಷ್ಟೆಲ್ಲನೂ ಕೂಡ ಒಂದು ಹಾಕ್ತಾಯಿದ್ದೀನಿ. ಒಂದೊಂದು ಜಾಸ್ತಿನೇ ಬಂದಿದ್ವಲ್ಲ ಐಟಮು, ಹಾಗಾಗಿ ಅದನ್ನೆಲ್ಲನೂ ಕೂಡ ಬಾಕ್ಸ್ ಒಳಗಡೆ ಎತ್ತಿಡ್ತಾಯಿದ್ದೀನಿ. ಎಷ್ಟು ಬೇಕು ಇವಾಗ ಅಷ್ಟು ಬಾಕ್ಸ್ ಎಲ್ಲ ಫುಲ್ ಮಾಡಿಕೊಂಡು ಮಿಕ್ಕಿದವೆಲ್ಲ ಇನ್ನೊಂದು ಬಾಕ್ಸ್ ಒಳಗಡೆ ಶೆಲ್ಫ್ ಕೆಳಗಡೆ ಎಲ್ಲನೂ ಕೂಡ ಎತ್ತಿಡ್ತಾಯಿದ್ದೀನಿ. ಇದೇನಾದರೂ ಐಟಮ್ ಖಾಲಿಗಳು ಖಾಲಿ ಅಂತ ಆದಾಗ ಆವಾಗ ಬಾಕ್ಸ್ಗಳಿಗೆ ಹಾಕೋಬೋದು ಅಂತ ಅಂದ್ಬಿಟ್ಟು ಎಷ್ಟೊಂದು items ತಂದಿದ್ದೀನಪ್ಪ ಅಂತ ಅನ್ನಂಗೆ ನನಗೆ ಫೀಲ್ ಆಗ್ತಾಯಿತ್ತು. ಆಮೇಲೆ ಇದು ಸ್ಪೈಸಸ್ ಬಾಟಲ್ಗಳಿಗೆಲ್ಲನೂ ಕೂಡ ಕೆಲವೊಂದು ಐದು ರೂಪಾಯಿ ಹತ್ತು ರೂಪಾಯಿ ಪ್ಯಾಕೆಟೆಲ್ಲ ತಂದಿದ್ನಲ್ವ, ಅದೆಲ್ಲನೂ ಕೂಡ ಬಾಕ್ಸ್ ಒಳಗೆ ಹಾಕ್ಬಿಟ್ಟಿದ್ದೆ. ಅದೆಲ್ಲನೂ ಕೂಡ ಇವಾಗ ಫುಲ್ ಮಾಡಬೇಕು. ಇವಾಗ ಚಿಕ್ಕ ಚಿಕ್ಕದು ಅಂದರೆ ಡಿ ಮಾರ್ಟಿಂದ ಸ್ವಲ್ಪ ಬಾಕ್ಸ್ಗಳು ತಂದಿದ್ದೆ ನೋಡಿ ಎಂಬತ್ತೊಂಬತ್ತು ರೂಪಾಯಿಗೆ. ಅದಂತೂ ಕ್ಯೂಟ್ ಕ್ಯೂಟಾಗಿ ಎಷ್ಟು ಚೆನ್ನಾಗಿತ್ತು ಅಂತ ಅಂದರೆ ಸಖತ್ ಚೆನ್ನಾಗಿತ್ತು. ಅದು ಅದು ಆರ್ಗನೈಸ್ ಮಾಡೋದಕ್ಕೆ ಅಂತಲೇ ನಾನು ಆ ಶೆಲ್ಫ್ ಕಟ್ಟೆನ ಮಾಡ್ಕೊಂಡಿದ್ದು. ನಾನು ಮೀಶೋಯಿಂದ ಬೇರೆ ಏನಾದರೂ ಆರ್ಡರ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ. ಈ ತ್ರೀ ಸ್ಟೆಪ್ಪು ಫೋರ್ ಸ್ಟೆಪ್ಪು ಎಲ್ಲನೂ ಶೆಲ್ಫ್ ಥರ ವುಡ್ಡನಲ್ಲಿ ಬರುತ್ತಲ್ಲ, ಅದನ್ನು ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡೋದು, ಸ್ವಲ್ಪ ಐಡಿಯಾನ ಯೋಚನೆ ಮಾಡಿದ್ರೆ, ಸ್ವಲ್ಪ ಯೋಚನೆ ಕೂತ್ಕೊಂಡು ಯೋಚನೆ ಮಾಡಿದ್ರೆ ಏನಾದರೂ ಒಂದೊಂದು ಐಡಿಯಾ ಸಿಗುತ್ತೆ. ಅದಕ್ಕೆ ನಾನು ಈ ರೀತಿ ಮಾಡಿಕೊಂಡೆ. ಸುಮ್ಮನೆ ದುಡ್ಡು ಯಾಕೆ ವೇಸ್ಟ್ ಮಾಡೋದು. ಅದು ಸುಮಾರು ಬಂದು ಐನೂರು ಆರುನೂರು ಚಿಲ್ಲರೆ ಇದೆ. ಅದ್ರ ಬದಲು ಇದನ್ನೇ ಇದ್ರ ಮೇಲೆ ಚೆನ್ನಾಗಿ ಸ್ಪೇಸಸ್ ಎಲ್ಲ ಇರುತ್ತಲ್ಲ, ಮಿಕ್ಸಿ ಬೇಕಾದರೂ ಇಡ್ಬೋದು, ಏನು ಬೇಕಾದರೂ ಇಡ್ಬೋದಲ್ಲ, ಕೆಲವೊಂದು ಪಾತ್ರೆಗಳು ಇಡ್ಬೋದು, ಮತ್ತು ಇದ್ರ ಕೆಳಗಡೆನೂ ಕೂಡ ಪಾತ್ರೆ ಎಲ್ಲನೂ ಇಡ್ಬೋದು, ಜೋಡಿಸ್ಬೋದು ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಈ ರೀತಿ ನಾನು ಆರ್ಗನೈಸ್ನ ಮಾಡಿಕೊಂಡೆ. ಹಾಗೆಯೇ ಈಗ ಸ್ಪೈಸಸ್ ಬಾಟಲ್ ಏನೇನು ಇರ್ತವೆ ಅದಕ್ಕೆಲ್ಲನೂ ಕೂಡ ಇವಾಗ ನಾನು ಫುಲ್ ಮಾಡ್ತಾಯಿದ್ದೀನಿ. ನೀವು ನಂಬ್ತಿರೋ ಬಿಡ್ತಿರೋ, ಅವ್ನು ಮಾಡ್ಕೊಳ್ಳೋ ಅಂದರೆ ಅವ್ನು ಎದ್ದೇಳೋ ಅಷ್ಟರಲ್ಲಿ ಎಲ್ಲನೂ ಫುಲ್ ಮಾಡ್ಕೊಳ್ಳೋಣ, ಫುಲ್ ಅಡುಗೆ ಮನೆ ಕೆಲಸ ಮುಗಿಸ್ಕೊಳ್ಳೋಣ ಅಂತ ಏನೇ ಪ್ರಯತ್ನ ಪಟ್ರೂ ಕೂಡ ಆಗಿರಲಿಲ್ಲ. ನಾನು ಏನು ಫು ಬಾಕ್ಸಿಗೆಲ್ಲನೂ ಕೂಡ ಹಾಕ್ತಾಯಿದ್ದೀನಿ ನೋಡಿ. ಇಷ್ಟ ಇಷ್ಟೆಲ್ಲ ಮಾಡೋ ಅಷ್ಟೊತ್ತಿಗೆ ಒಂದು ಮೂರು ಸತಿ ಎದ್ದು ಎದ್ದು ಮಲ್ಕೊತಾ ಇದ್ದ. ಸಖತ್ತು ಟಾರ್ಚರ್ ಕೊಡ್ತಾಯಿದ್ದ. ಅಂದರೆ ಅದ್ರಲ್ಲಿ ಬೇರೆ ಇಲ್ಲೆಲ್ಲ ಮಾರ್ನಿಂಗ್ ಟೈಮಲ್ಲಿ ವಿಷಲ್ಗಳು ಕೂಗೋದು, ಮತ್ತು ಇಲ್ಲಿ ಪಕ್ಕದ ಬಿಲ್ಡಿಂಗಲ್ಲಿ ಒಂದು ನಾಯಿ ಇದೆ, ಅದು ಯಾವಾಗಲೂ ಬಡ್ಕೊತಾ ಇರುತ್ತೆ. ಅದು ಬಂದು ಈಗ ಬಾತ್ರೂಮಿಂದ ಡೈರೆಕ್ಟಾಗಿ ಸೌಂಡು ರೂಮಿಗೆ ಬರುತ್ತೆ ನೋಡಿ, ಆವಾಗ ಅವನಿಗೆ ಎಚ್ಚರ ಆಗ್ಬಿಡುತ್ತೆ. ಜಾಸ್ತಿ ಅವನಿಗೆ ಸೌಂಡ್ ಆಗಲ್ಲ. ಹಂಗಾಗಿ ಹಂಗಾಗಿ ಏನೇ ಒಂದು ಫ್ಯಾ ಮಳೆ ಬರ್ತಾ ಇರಲಿ, ಬಿಸಿಲೇ ಇರಲಿ, ಯಾವಾಗಲೂ ಕೂಡ ಫ್ಯಾನ್ ಓಡ್ತಾ ಇರಬೇಕು. ಅಟ್ಲೀಸ್ಟು ಗಾಳಿ ಅವನ ಕಡೆ ಹೋಗಲಿಲ್ಲ ಅಂದರೂ ಪರವಾಗಿಲ್ಲ, ಗುಯ್ ಅಂತ ಫ್ಯಾ ಟೇಬಲ್ ಫ್ಯಾನ್ ಸೌಂಡ್ ಬರುತ್ತೆ ನೋಡಿ, ಅದಾದರೂ ಇರಬೇಕು. ಯಾಕಂತಂದರೆ ಮಕ್ಕಳು ಅದೊಂದು ಸೌಂಡಿಗೆ ಬೇರೆ ಯಾವುದು ಕೂಡ ಸೌಂಡ್ ಕೇಳಿಸಲ್ಲ ನೋಡಿ, ಆವಾಗ ಚೆನ್ನಾಗಿ ನಿದ್ದೆ ಮಾಡ್ತವೆ. ಇದೊಂದು ರೂಢಿ ಆಗಿಬಿಟ್ಟಿದೆ ನನ್ನ ದೊಡ್ಡ ಮಗ ಚಿಂಕುಗೂ ಅಷ್ಟೇ, ಇವನಿಗೂ ಅಷ್ಟೇ.
ಆ ಥರ ರೂಢಿ ಮಾಡಿಬಿಟ್ಟಿದ್ದೀನಿ. ಆಮೇಲೆ ನಾನು ಅಷ್ಟೇ, ಒಂದು ಸ್ವಲ್ಪ ಪಾತ್ರೆ ಗೀತ್ರೆ ತೊಳಿತಾ ಇರಬೇಕಾದ್ರೂ ಅಷ್ಟೇ ಸಡನ್ನಾಗಿ ಎಚ್ಚರಾಗ್ಬಿಡುತ್ತೆ. ಒಂದೊಂದ್ಸಲಿ ಅಡುಗೆ ಮನೇಲಿ ಪಾತ್ರೆ ಮಿಸ್ಸಾಗಿ ತೊಳಿತಾ ಇರ್ಬೇಕಾದ್ರೆ ಕೆಳಗಡೆ ಬೀಳೋದು, ಇಲ್ಲ ಜೋಡಿಸ್ಬೇಕಾದ್ರೆ ಕೆಳಗಡೆ ಬೀಳೋದು, ಸೌಂಡ್ ಬರೋದು. ಆವಾಗಲೂ ಕೂಡ ಎದ್ದುಬಿಟ್ರೆ ಅವ್ನು ಮಲ್ಗೋದೇ ಇಲ್ಲ. ನನಗೂ ತೂಗಿ ತೂಗಿ ಸಾಕಾಗಬೇಕು. ಇವಾಗ ಅಂತಲೂ ಕಲ್ತ್ಕೊಂಡ್ಬಿಟ್ಟಿದ್ದಾನೆ, ಜೋಲಿಯಲ್ಲಿ ಮಲ್ಕೊಳ್ಳಲ್ಲ, ಹಾಸಿಗೆ ಮೇಲೆ ಮಲಗಿಸ್ಬೇಕು, ಪಕ್ಕದಲ್ಲಿ ಮಲಗಿಸ್ಕೊಂಡು ನಾನು ಮಲ್ಕೊಂಡು ಅವನನ್ನು ಮಲಗಿಸ್ಬೇಕು, ಈ ರೀತಿ. ಇವಾಗ ಅದಕ್ಕೆ ಇದು ಐಟಮ್ನೆಲ್ಲ ತುಂಬ ಅಷ್ಟೊತ್ತಿಗೆ ಒಂದು ಮೂರು ನಾಲ್ಕು ಸತಿ ಅಂತೂ ಎದ್ದೇ ಬಿಟ್ಟ. ಹಾಗೂ ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು ವೀಡಿಯೋ ಆಫ್ ಮಾಡೋದು, ಆನ್ ಮಾಡೋದು, ಆಫ್ ಮಾಡೋದು, ಆನ್ ಮಾಡಿಕೊಂಡು ಇಷ್ಟೆಲ್ಲನೂ ಕೂಡ ರೆಡಿ ಮಾಡಿಕೊಂಡೆ ಫೈನಲಾಗಿ. ಆಮೇಲೆ ಬಿಸ್ಕೆಟ್ ತಗೊಂಡು ಬಂದಿದ್ದೆ ಅಲ್ವಾ, ಗುಡ್ಡೆ ಬಿಸ್ಕೆಟು, ಅದನ್ನು ಕೂಡ ಇವಾಗ ನಾನು ಬಾಕ್ಸಿಗೆ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅಂದರೆ ಬಾಕ್ಸ್ ಒಳಗಡೆ ಹಾಕ್ಕೊತಾ ಇದ್ದೀನಿ. ಯಾಕಂತ ಅಂದರೆ ಪದೇ ಪದೇ ನಾನು ಎಲ್ಲೋ ಒಂದು ಹತ್ರ ಇಟ್ಟಿರ್ತೀನಿ, ಅದನ್ನು ತೆಗಿಯೋದು, ಮತ್ತೆ ಹಾಕೋದು, ಮತ್ತು ಶೆಲ್ಫ್ ಮೇಲೆ ಇಡೋದು. ಸುಮ್ಮನೆ ಆವಾಗಿನ ಕೆಲಸ ಅವಾಗ ಮುಗಿಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಾಕ್ಸ್ಗಳು ಯಾವುದ್ಯಾವುದಕ್ಕೆ ಏನೇನು ಹಾಕಬೇಕು ಅಂತ ನಾನು ಮೊದಲೇ ಪ್ಲ್ಯಾನ್ ಹಾಕ್ಕೊಂಡು ಅದಕ್ಕೇ ಹನ್ನೆರಡು ಅಂದರೆ ಒಂದು ಡಝನ್ ತೊಗೊಂಡಿದ್ದಿದ್ದು. ಅದಕ್ಕೆ ಇವಾಗ ಯಾವುದ್ಯಾವುದಕ್ಕೆ ಏನೇನು ಹಾಕಬೇಕು ಅಂತ ನೋಡಿಕೊಂಡು ಎಲ್ಲದಕ್ಕೂ ಹಾಕ್ಕೊಂಡೆ. ಅದಾದ ನಂತರ ಸ್ವಲ್ಪ ತಿಂಡಿಗೆ ಇವತ್ತು ಸರಿ ಆಯಿತು, ಶನಿವಾರ ಅನ್ನೋದು ಕಾಣ್ದಲ್ಲೇ ನಾನು ಎಗ್ ರೈಸ್ನ ಮಾಡ್ಕೊಂಡಿದ್ದೀನಿ. ಯಾಕಂತ ಅಂದರೆ ಅರ್ಜೆಂಟಿಗೆ ನನಗೆ ಚಿತ್ರಾನ್ನ ಮಾಡೋಣ ಇಲ್ಲ ಪುಳಿಯೋಗರೆ ಮಾಡೋಣ, ಒಂದಕ್ಕೊಂದು ನನಗೆ ಗೊತ್ತೇ ಆಗಲಿಲ್ಲ. ಸರಿ ಆಯಿತು ಬಿಡಿ ಅಂತ ಅಂದ್ಬಿಟ್ಟು ಎಗ್ ರೈಸ್ನೇ ಮಾಡಿದೆ. ಆ್ಯಕ್ಚುಲಿ ಹೇಳ್ಬೇಕಂತ ಅಂದರೆ ಶನಿವಾರ ವಾ ಮತ್ತು ಸೋಮವಾರ ತಿನ್ನಲ್ಲ, ಆದರೂ ಇರಲಿ ಅಂತ ಅಂದ್ಬಿಟ್ಟು ಮಾಡಿದೆ. ಆದರೆ ನಮ್ಮ ಮನೆಯವ್ರು ಅಂತಿದ್ದರು, ಶನಿವಾರ ಅನ್ನೋದು ಗೊತ್ತಿಲ್ದಲೇ ಎಗ್ ರೈಸ್ ಮಾಡಿದ್ದಾಳೆ ಇವಳು ಅಂತ. ಇರಲಿ, ಯಾವತ್ತಾದರೂ ಒಂದೊಂದು ದಿನ ಕೆಲಸ, ಮಕ್ಕಳಿರೋ ಮನೇಲಿ ಕೆಲಸಗಳು ಈ ರೀತಿ ಆಗ್ತಾಯಿರುತ್ತೆ. ಅರ್ಜೆಂಟಿಗೆ ನನಗೇನೋ ಒಂದು ಮಾಡ್ಕೋಬೇಕಾಗಿತ್ತು, ಅದಕ್ಕೆ ಮಾಡಿದೆ. ನನಗೆ ಒಂದು ಗೊತ್ತಾಗಬೇಕು, ಇದು ಎಗ್ಗು ವೆಜ್ಜೋ ಇಲ್ಲ ನಾನ್ ವೆಜ್ಜೋ. ಕೆಲವರೆಲ್ಲ ವೆಜ್ಜಿಗೆ ಅಂತ ಅಂತಾರೆ. ಈಗ ಲಿಂಗಾಯತ್ಸ್ ಎಲ್ಲ ಬರುತ್ತಲ್ವ, ಅವರೆಲ್ಲ ಮೊಟ್ಟೆ ಅಂದರೆ ನಾನ್ ವೆಜ್ ಏನು ತಿನ್ನಲ್ಲ, ಬಟ್ ಏನು ಅಂತ ಅಂದರೆ ಎಗ್ ಪಪ್ಸು ಎಲ್ಲ ತಿಂತಾರೆ. ನಾವು ಸ್ಕೂಲ್ಗೆ ಹೋಗೋ ಟೈಮಲ್ಲಿ ಈಗ ಲಿಂಗಾಯತ್ಸ್ ಅಂತ ಅಂದ್ಬಿಟ್ಟು ಬರ್ತಾಯಿದ್ರು. ಅವರು ಏನಾದರೂ ಬೇಕ್ರಿಗೆ ಹೋದಾಗ ಅವರು ನಾವೆಲ್ಲ ವೆಜ್ಜು ಒಂದೊಂದು ದಿನ ವೆಜ್ ತೊಗೊಂಡ್ರೆ ಅವರು ನಾ ಅಂದರೆ ಇದೆಲ್ಲ ತೊಗೊಳ್ಳೋರಲ್ವ, ಮೊಟ್ಟೆ ಪಪ್ಸ್ ಎಲ್ಲನೂ. ನೀವು ಇದನ್ನೆಲ್ಲ ತಿನ್ಬೋದಾ ಅಂದರೆ ಇದೆಲ್ಲ ವೆಜ್ಜಿಗೆ ಸೇರುತ್ತೆ, ವೆಜ್ಜಿಗೆ ಸೇರುತ್ತೆ ಅಂತ ಹೇಳ್ತಾರೆ ಅವರು. ಹಾಗಾಗಿ ಯಾರಾದರೂ ಗೊತ್ತಿರೋರು ಕಮೆಂಟ್ ಮಾಡಿ, ಇದು ವೆಜ್ಜಿಗೆ ಸೇರುತ್ತಾ ಇಲ್ಲ ನಾನ್ ವೆಜ್ಜಿಗೆ ಸೇರುತ್ತಾ ಅಂತ ಅಂದ್ಬಿಟ್ಟು. ನನಗೂ ಅಷ್ಟಾಗಿ ಗೊತ್ತಿಲ್ಲ, ಬಟ್ ನಿಮ್ಗಳ ಸಜೆಷನ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಅಷ್ಟೇ. ನೋಡಿ, ಕೊನೆಗೆ ಇನ್ನೇನಿಲ್ಲ, ಸಿಂಪಲ್ಲಾಗಿ ಅಷ್ಟೇ ಮಾಡ್ಕೊಳ್ಳೋದು, ಮಾಮೂಲಿ ಒಗ್ಗರಣೆ ಮಾಡ್ಕೊಳ್ಳೋ ಥರನೇ ಮಾಡಿಕೊಂಡು. ಈಗ ನಾನು ಮೊಟ್ಟೆ ಹಾಕೋ ಬದಲು ಮಾಮೂಲಿ ಅರಿಶಿನ ಪೌಡರು, ಟೊಮ್ಯಾಟೊ ಅದೆಲ್ಲನೂ ಹಾಕ್ಬಿಟ್ಟಿದ್ರೆ ಚಿತ್ರಾನ್ನನೇ ಆಗೋಗ್ತಾಯಿತ್ತು. ಬಟ್ ಮೊಟ್ಟೆ ಇತ್ತಲ್ವ, ಸಡನ್ನಾಗಿ ಅದನ್ನೇ ಹಾಕ್ಬಿಟ್ಟೆ ಅತ್ತಾಗೆ. ಅದಾದಮೇಲೆ ತಿಂಡಿ ತಿನ್ಕೊಂಡು ಹೋದರು ನಮ್ಮ ಮನೆಯವರು. ನಾನು ಅವ್ನು ಮತ್ತೆ ಸರಿ ತಿನ್ನಿಸಿ ಮಲಗಿಸಿ ನಾನೊಂದು ಗ್ಲಾಸು ಟೀ ಮಾಡ್ಕೊಂಡು ಕುಡಿದು, ನೋಡಿ ಮನೆಯೆಲ್ಲ ಈ ರೀತಿ ಅಂಟ್ಕೊಂಡ್ಬಿಟ್ಟಿದ್ದೀನಿ. ಈ ಸ್ಪೈಸಸ್ ಈ ಐದು ರೂಪಾಯಿ ಹತ್ತು ರೂಪಾಯಿ ಪ್ಯಾಕೆಟೆಲ್ಲ ತಂದಿದ್ನಲ್ಲ, ಅದನ್ನು ಹಂಗಂಗೆ ಕ ಬಾಕ್ಸ್ ಒಳಗಡೆ ಹಾಕ್ಬಿಟ್ಟಿದ್ನ. ಈಗ.
ಸುಮ್ಮನೆ ಕಸ ಆಗುತ್ತೆ, ಒಂದು ಸಿಕ್ಕಿದ್ರೆ ಇನ್ನೊಂದು ಸಿಕ್ಕಲ್ಲ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಎಲ್ಲ ಈ ಸ್ಪೈಸಸ್ ಬಾಟಲ್ಗೆಲ್ಲನೂ ಕೂಡ ಸೆಟ್ ಮಾಡ್ಕೊಂಬಿಡೋಣ ಅಂತ ಅಂದ್ಬಿಟ್ಟು ಯೋಚನೆ ಮಾಡಿ ಎಲ್ಲನೂ ಕೂಡ ಒಂದು ಕಡೆಯಿಂದ ತೆಕ್ಕೊಂಡು ಇವಾಗ ಜೋಡಣೆ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಅಡುಗೆ ಮನೆ ಯಾವ ರೀತಿ ಆಗಿದೆ ಅಂತ. ಅರ್ಧ ಎಲ್ಲ ಜೋಡಿಸಾಗಿದೆ, ಇನ್ನೇನಿದ್ರು ಕ್ಲೀನಿಂಗು ಇನ್ನೊಂದು ಸ್ವಲ್ಪ ನೋಡಿ ಎಲ್ಲನೂ ಕೂಡ ರೆಡಿ ಆದರೆ ಮುಗೀತು ಅಂತ. ಅದಾದಮೇಲೆ ನನಗೂ ಸಾಕಾಗೋಗಿತ್ತು ಕೆಲಸಗಳನ್ನೆಲ್ಲ ಮಾಡಿ ಮಾಡಿ. ಸಂಜೆ ಈವ್ನಿಂಗ್ ಟೈಮಲ್ಲಿ ಒಂದು ನಾಲ್ಕು ಗಂಟೆ ಟೈಮಲ್ಲಿ ನಮ್ಮ ಮನೆಯವ್ರಿಗೆ ಹೇಳಿದ್ದೆ ನಾನು, ಊಟಕ್ಕೆ ಬರಬೇಡಿ ಇವತ್ತು, ಸ್ವಲ್ಪ ಕೆಲಸಗಳು ಜಾಸ್ತಿ ಇದೆ ಅಂತ. ಹಂಗಾಗಿ ಅವ್ರು ಊಟಕ್ಕೆ ಬಂದಿರಲಿಲ್ಲ. ಅದಕ್ಕೆ ನಾನು ಇವತ್ತು ಏನೂ ಕೂಡ ಸಾಂಬಾರು ಮಾಡೋಕ್ಕೆ ಹೋಗಿಲ್ಲ. ನೆನ್ನೆದು ಸ್ವಲ್ಪ ಸಾಂಬಾರಿತ್ತು, ಹಾಗೆಯೇ ಮೊಸರಿತ್ತು, ಅದನ್ನೇ ಯೂಸ್ ಮಾಡಿಕೊಂಡೆ. ನಮ್ಮ ಮನೆಯವರು ಹೊರಗಡೆ ತಿನ್ಕೊಂಡಿದ್ದಾರೆ. ನಾವು ಸ್ವಲ್ಪ ಸಾಕಾಗಿತ್ತಲ್ಲ, ನನ್ನ ಫ್ರೆಂಡ್ ಬ ಮೇಲೆ ಬಂದಿದ್ದರು, ಫಸ್ಟ್ ಫ್ಲೋರಲ್ಲಿದ್ದಾರೆ, ಮೇಲೆ ಬರ್ತಾರೆ ಸಂಜೆ ಈವ್ನಿಂಗ್ ಟೈಮಲ್ಲಿ ನಾವು ಕೂತ್ಕೊತೀವಿ. ಮೇಲೆ ಬಂದು ನಾವು ಒಂದು ಸ್ವಲ್ಪ ಏನು ಟೈಮ್ ಪಾಸ್ ಮಾಡೋದಕ್ಕೆ ಈವ್ನಿಂಗ್ snacks ಅಂತ ಅಂದ್ಬಿಟ್ಟು ಕಾ ಇದು ಕಾಫಿನ ಮಾಡಿಕೊಂಡು ಅದ್ರ ಜೊತೆಗೆ ಮಾವಿನ ಹಣ್ಣು ಹಣ್ಣಾಗಿತ್ತು, ಮಾವಿನಕಾಯಿ ಇತ್ತು, ಅವರೇ ಕೊಟ್ಟಿದ್ದಿದ್ದು, ಹಣ್ಣಾಗ್ಬಿಟ್ಟಿತ್ತು, ಅದನ್ನು ಕಟ್ ಮಾಡಿಕೊಂಡು ಆಮೇಲೆ ನೆನ್ನೆ ಹಾಕಿದ್ದು ಸ್ವಲ್ಪ ಬೋಂಡ ಇತ್ತು ನೋಡಿ, ಅದನ್ನು ಇನ್ನೂ ಸ್ವಲ್ಪ ಬೋಂಡದ ಹಿಟ್ಟಿತ್ತು, ಅದನ್ನು ಯೂಸ್ ಮಾಡಿಕೊಂಡು ಎಣ್ಣೆಗೆ ಹಾಕಿ ಅದನ್ನು ಈಗ ಟೊಮೊಟೊ ಕೆಚಪ್ ಬರುತ್ತಲ್ಲ ಹದಿನೈದು ರೂಪಾಯಿ ಹತ್ತು ರೂಪಾಯಿ ಇದೆಲ್ಲನೂ ಅದು ಫ್ರಿಜ್ ಒಳಗಡೆ ಇತ್ತು, ಅದನ್ನು ತೊಗೊಂಬಂದು ಅದ್ರ ಮೇಲೆ ಸ್ವಲ್ಪ ಸಾಸ್ ಥರ ಹಾಕಿ ಆಮೇಲೆ ಮಾವಿನ ಹಣ್ಣು ಕಟ್ ಮಾಡಿ ಅದ್ರ ಜೊತೆಗೆ ಟೀ ಮಾಡಿಕೊಂಡು <laughs> ನಾವು ಇವತ್ತು ಎಂಜಾಯ್ ಮಾಡ್ತಾಯಿದ್ದೀವಿ ಮೇಲೆ ಟೆರೆಸ್ ಮೇಲೆ. ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ ನನ್ನ ಮಗುಂದೇನೆ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಹ್ಞೂ ಮಾತಾಡು ಮಾತಾಡು ಮಾತಾಡು, ಇಲ್ಲ ನಾನು ಮಾತಾಡೋಕ್ಕೆ ಬಿಡು. ಕಾಫಿನ ಇವಾಗ ಅವಳು ಅವಳು ಅವ್ರ ಫ್ರೆಂಡ್ ಮಗಳಿದ್ಲಲ್ವ, ಅವಳಿಗೂ ಸ್ವಲ್ಪ ಹಾಲು ಹಾಲು ಯಾವಾಗಲೂ ಅವಳು ಕಾಫಿ ಏನು ಕುಡಿಯೋಲ್ಲವಲ್ಲ, ಹಾಲಲ್ವ, ಹಾಲ್ಗೂ ಹಾಲು ಸ್ವಲ್ಪ ಕಾಯಿಸ್ಕೊಂಡು ಬಂದು ಜೊತೆಗೆ ಟೀನೂ ಸ್ವಲ್ಪ ಮಾಡ್ಕೊಂಡು ಬಂದು ಇವಾಗ ನಾನು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಏನೇ ಆಗಲಿ ಕೆಲವೊಂದು ಲೇಡೀಸ್ಗೆ ಅಂದರೆ ಮನೇಲೇ ಹೌಸ್ ವೈಫ್ಗಳೆಲ್ಲ ಇರ್ತಾರಲ್ವ, ಈ ರೀತಿ ಎಲ್ಲ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಈವ್ನಿಂಗ್ ಟೈಮಲ್ಲಿ ಈ ರೀತಿ ಜಾಸ್ತಿ ಟೈಮ್ ಸ್ಪೆಂಡ್ ಮಾಡೋದು ಅಥವಾ ಒಬ್ರಿಗೊಬ್ರು ಈ ರೀತಿ ಮಾತುಕತೆ ಕೂತ್ಕೊಳ್ಳೋದು, ಅಂದರೆ ಒಂದು ಅರ್ಧ ಗಂಟೆ ಕೆಲಸ ಎಲ್ಲ ಮುಗಿಸಿ ಮಕ್ಕಳೇನಾದರೂ ಇದ್ದರೆ ಈ ರೀತಿ ಮಾಡಿಕೊಂಡು ಎಂಜಾಯ್ ಮಾಡೋದು ಒಂಥರ ಚೆನ್ನಾಗಿರುತ್ತೆ. ನಮಗೂ ಮನೆ, ಮಕ್ಕಳು, ಸಂಸಾರ, ಕೆಲಸಗಳು ಅಂತ ಅಂದ್ಕೊಂಡು ಹೌಸ್ ವೈಫ್ಗಳ್ಗೆ ಸಾಕಾಗಿರೋರು ಈ ರೀತಿ ಒಂದೊಂದು ಮಾಡ್ಕೋಬೋದು. ಅಂದರೆ ಒಂದೇ ಸಮ ಇರಲ್ಲ, ಒಂದು ವಠಾರ ಅಂತ ಅಂದಾಗ ಒಂದು ಬಿಲ್ಡಿಂಗಲ್ಲಿ ನಾನು ಹೇಳೋ ಥರ ಎಲ್ಲರೂ ಕೂಡ ಒಂದೇ ಥರ ಇರೋದಿಲ್ಲ, ಎಲ್ಲರೂ ಒಂದೇ ಥರ ಏನಂತ ಹೇಳ್ತಾರೆ, ಇದು ಒಟ್ಟುಗೂಡೋಲ್ಲ, ಒಂದು ಒಂದು ಸಲ ಇದ್ದಂಗೆ ಇನ್ನೊಂದು ಸಲ ಇರೋದಿಲ್ಲ. ಬಟ್ ಇರೋದನ್ನು ಉಳಿಸ್ಕೋಬೇಕಷ್ಟೇ. ಆ ಥರ ನನ್ನ ಪ್ರಕಾರ ಅಟ್ಲೀಸ್ಟ್ ಒಬ್ರನ್ನಾರು ಉಳಿಸ್ಕೊಂಡು ನಮ್ಮ ಇದಕ್ಕೆ ಅಂದರೆ ನಮ್ಮ ಮ ನಮ್ಮ ಕೆಪಾಸಿಟಿ ತಕ್ಕಂಗೆ ಅವ್ರು ಇರೋಲ್ಲ, ಅವ್ರ ಕೆಪಾಸಿಟಿ ತಕ್ಕಂಗೆ ನಾವಿರಲ್ಲ. ಲೇಡೀಸೇ ಹಂಗೆ ಅಲ್ವಾ, ಒಂದು ವಠಾರ ಇದ್ದ ಒಂದು ವಠಾರದ ಹತ್ರ ಒಂದು ಮನೆಗೆ ಏನಾದರೂ ಒಬ್ಬರು ತಂದರೆ ಇನ್ನೊಬ್ಬರು ಸಹಿಸ್ಕೊಳಲ್ಲ, ಈ ರೀತಿ ಇರ್ತಾರೆ. ಕೆಲವು ಒಬ್ಬೊಬ್ರು ಹಂಗಿರಲ್ಲ, ಎಲ್ಲರೂ ಹಂಗಿರ್ತಾರೆ, ಎಲ್ಲರೂ ಹಂಗಿರಲ್ಲ ಅಂತ ಹೇಳೋದಿಲ್ಲ, ಕೆಲವು ಒಬ್ಬೊಬ್ಬರು ಹಂಗಿರ್ ಇರ್ತಾರೆ. ಅನುಭವದ ಮಾತು ಹೇಳ್ತಾ ಇರೋದು. ನಿಮ್ಮಲ್ಲಿ ಯಾರಾದರೂ ಇದ್ದರೆ ಇದ್ದಾರೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ. ಆಲ್ಮೋಸ್ಟ್ ಇದ್ದೇ ಇರ್ತಾರೆ ಕೆಲವೊಂದು ಮನೆಗಳ ಹತ್ರ ಎಲ್ಲನೂ. ಈ ರೀತಿ ಇರೋರನ್ನ ಚೆನ್ನಾಗಿ ಅವರಿಗೆ ನಾವು ಸಪೋರ್ಟ್ ಮಾಡಿಕೊಂಡು, ನಾವು ಅವ್ರಿಗೆ ಸಪೋರ್ಟ್ ಮಾಡಿಕೊಂಡು ಇದ್ದಷ್ಟುನು ನಾಳೆ ದಿವಸ ನಮಗೇನೆ ಒಳ್ಳೆಯದೇನೆ. ಒಂದು ಹತ್ರ ಸುಮ್ಮನೆ ಜಗಳ ಯಾಕೆ ಅನ್ನೋ ಥರ ಕೆಲವೊಬ್ಬೊಬ್ರು ಸೇರೋದಿಲ್ಲ, ಅವಕ್ಕೆಲ್ಲ ನಾವು ಜಾಸ್ತಿ ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಬರೋರು ಬರ್ತಾರೆ, ಹೋಗೋರು ಹೋಗ್ತಾರೆ. ನಾ ನಮ್ಮ ಕಷ್ಟಕ್ಕೆ ಅವ್ರು ಬರ್ತಾರಾ? ಇಲ್ಲ. ಏನೋ ಒಂದು ಜನ, ಕೆಲವೊಂದು ಜನ ಇರ್ತಾರೆ, ಏನಾದರೂ ದುಡ್ಡಿದೆ ಕಾಸಿದೆ ಅಂದಾಗ ಮಾತ್ರ ಅವರು ಇಂಥವ್ರು ಇವರೇ ಅವರೇ ಅಂದ್ಕೊಂಡು ಬರ್ತಾರೆ. ಬಟ್ ಏನೂ ಇಲ್ಲ ಅಂದಾಗ ಹಾಗೇನೆ ಕಾ ನೋಡ್ತಾ ನೋಡ್ತಾ ಇದ್ದಂಗೆ ಕಾಣೆ ಆಗಿಬಿಡ್ತಾರೆ. ಆ ರೀತಿ ಇರ್ತಾರೆ ಜನ, ಏನು ಮಾಡೋಕ್ಕಾಗಲ್ಲ. ಸಂಬಂಧಿಕರೇ ಗ್ಯಾರಂಟಿ ಇಲ್ಲ ಅಂದಮೇಲೆ ಅಕ್ಕಪಕ್ಕದವರು ಗ್ಯಾರಂಟಿ ಇರ್ತಾರಾ ಅಲ್ವಾ? ಅದನ್ನೊಂದು ನಾವು ಮೈಂಡಲ್ಲಿ ಇಟ್ಕೋಬೇಕು. ಬೇರೆ ಯಾರೂ ಆಗಲ್ಲ, ನಮಗೆ ನಾವು ಅಂದ್ಕೊಂಡು ಇರೋ ಅಷ್ಟು ದಿನಾನೂ ಸಂತೋಷವಾಗಿ ನಾವು ಕಷ್ಟಪಟ್ಕೊಂಡು ನೆಮ್ಮದಿಯಾಗಿ ಜೀವನ ಸಾಗಿಸ್ಕೊಂಡು ಹೋಗೋದು ಕಲ್ತ್ಕೋಬೇಕು. ಅದೊಂದು ಮಾತ್ರ ಮೈಂಡಿಗೆ ತೊಗೊಂಡಿದ್ದೀನಿ. ಹಾಗೆಯೇ ಇವಾಗೆಲ್ಲನೂ ಕೂಡ ರೆಡಿ ಆಯಿತು. ಇವಾಗ ಒಂದು ಕ್ಲಿಪ್ಪಿಂಗ್ಸ್ನ ತೊಗೊತಾ ಇದ್ದೀನಿ. ಅಂದರೆ ನನ್ನ ಇವಾಗ ಶೂಟ್ ಮಾಡ್ಕೊತಾ ಇರೋದು, ಏನು ಟ್ರೈಪಾಡ್ ತೊಗೊಂಡೋಗಿರಲಿಲ್ಲ ಮೇಲೆ, ಜಸ್ಟು ನನ್ನ ಫ್ರೆಂಡೇನೆ ನನ್ನ ವೀಡಿಯೋ ಶೂಟ್ ಮಾಡ್ತಾಯಿದ್ದಿದ್ದು. ಹಾಗಾಗಿ ನಾನೆಲ್ಲನೂ ಕೂಡ ರೆಡಿ ಮಾಡ್ತಾಯಿದ್ನಲ್ವ, ನನ್ನ ಫ್ರೆಂಡು ವೀಡಿಯೋ ಶೂಟ್ ಮಾಡ್ತಾಯಿದ್ರು. ನಾನು ಪಾಡಿಗೆ ನಾನು ಮಾವಿನಕಾಯಿ ಕಟ್ ಮಾಡೋದು, ಕಾಫಿ ರೆಡಿ ಮಾಡೋದು, ಹಾಗೆಯೇ ನೋಡಿ ಬೋಂಡ ಈ ರೀತಿ ಕಟ್ ಮಾಡಿಬಿಟ್ಟು ಅದ್ರ ಮೇಲೆ ಟೊಮೊಟೊ ಕೆಚಪ್ನ ಹಾಕ್ಕೊಂಡಿದ್ದೀನಿ. ಚೆನ್ನಾಗಿತ್ತು ನೋಡೋದಕ್ಕೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಾನು ಸೇವ್ ಮಾಡಿಕೊಂಡು ಒಂದು ವಾಟ್ಸಪ್ ಸ್ಟೇಟಸ್ಸಿಗೆ ಹಾಕ್ಕೊಂಡಿದ್ದೆ <laughs> ಆವತ್ತಿನ ದಿನ, ತುಂಬ ಚೆನ್ನಾಗಿತ್ತು. ಹಾಗೆಯೇ ಇಲ್ಲಿ ಪಾರಿವಾಳಗಳು ಜಾಸ್ತಿ ಇರ್ತವೆ ನೋಡಿ, ಹಾಗೆಯೇ ಇಲ್ಲಿ ಬರೋದು, ಹತ್ರಕ್ಕೆ ಬರೋದು ಮತ್ತು ಹಾರೋದು ಈ ರೀತಿ ಎಲ್ಲ ಮಾಡ್ತಾಯಿತ್ತು. ನೋಡೋದಕ್ಕೆ ಚೆನ್ನಾಗಿ ಕಾಣಿಸ್ತಾಯಿತ್ತು. ಇನ್ನೂ ಜಾಸ್ತಿ ಈವ್ನಿಂಗ್ ಟೈಮು ಒಂದು ಆರು ಗಂಟೆ ಟೈಮಲ್ಲಂತೂ ಕುತ್ಕೊಂಡ್ಬಿಟ್ರಂತೂ ತುಂಬ ಚೆನ್ನಾಗಿ ಹಕ್ಕಿಗಳೆಲ್ಲ ಹೋಗೋದು, ಗೂಡು ಸೇರೋದು ಎಲ್ಲ ಬರುತ್ತೆ ನೋಡಿ. ಹಳ್ಳಿ ಸೈಡ್ ಬಂದಂಗೆ ಬರ್ತವೆ, ತುಂಬ ಚೆನ್ನಾಗಿರ್ತವೆ. ಆಮೇಲೆ ನಮ್ಮ ಬಿಲ್ಡಿಂಗ್ ಹತ್ರ ಕಾಗೆಗಳು ಜಾಸ್ತಿ, ತುಂಬ ಕಾಗೆಗಳಿರ್ತವೆ. ಕೋ ಸಂಜೆ ಆದರೆ ಸಾಕು, ಬೆಳಗ್ಗೆ ಆದರೆ ಸಾಕು, ಚೆನ್ನಾಗಿ ಕೂಗ್ತಾ ಇರ್ತವೆ. ಅದಾದಮೇಲೆ ನಾನು ಇವತ್ತು ಫೈನಲಾಗಿ ಫುಲ್ಲು ಎಲ್ಲ ಏನು ತಂದಿದ್ದೀವಿ ಮನೆಗೆ ದಿನಸಿ ಎಲ್ಲನೂ, ಮಂತ್ಲಿ ಗ್ರಾಸರೀಸ್ ಎಲ್ಲನೂ ಫುಲ್ ಫಿಲ್ ಮಾಡಿ ಇವಾಗ ಅಡುಗೆ ಮನೆ ರೆಡಿಯಾಗಿದೆ. ನೀವು ನೋಡ್ತಾ ಇರ್ಬೋದು ಯಾವ ರೀತಿ ರೆಡಿಯಾಗಿದೆ ಅಂತ ಅಂದ್ಬಿಟ್ಟು ಎಲ್ಲನೂ ಕೂಡ ರೆಡಿ ಮಾಡ್ಕೊಂಡು ಇಟ್ಟಿದ್ದೀನಿ. ಆ ಮಡಿಕೆ ಇತ್ತಲ್ವ, ಇವಾಗ ಮಳೆಯೆಲ್ಲ ಆಗ್ತಾಯಿದೆ ನೋಡಿ, ಇವಾಗೇನು ತಣ್ಣನೆ ನೀರು ಕುಡಿಬೇಕು ಅಂತ ಏನು ಅನಿಸಲ್ಲ. ಹಾಗಾಗಿ ಆ ಮಡಿಕೆಗೆ ಸ್ವಲ್ಪ ದಿಂಬಿ ದಿಂಬು ಥರ ಹಾಕ್ಬಿಟ್ಟು, ಸಿಂಬಿ ಥರ ಹಾಕ್ಬಿಟ್ಟು ಅದರೊಳಗಡೆ ಕಲ್ಲುಪ್ಪಿ ಹಾಕಿ ಕಲ್ಲುಪ್ಪು ಹಾಕ್ಬಿಟ್ಟು ಇಟ್ಟಿದ್ದೀನಿ, ಯೂಸ್ ಮಾಡ್ಕೊಳ್ಳೋಣ ಅಡುಗೆಗೆ ಅಂತ ಅಂದ್ಬಿಟ್ಟು. ಹೇಗಿದೆ ಅಂತ ಅಂದ್ಬಿಟ್ಟು ಕಾಮೆಂಟ್ ಮಾಡಿ ಅಡುಗೆ ಮನೇನ. ಇನ್ನೂ ಏನಾದರೂ ಇನ್ನೂ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕಮೆಂಟ್ ಮಾಡಿ, ನಾನು ನೆಕ್ಸ್ಟ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. Thanks for watching, bye, take care.